ಒಂದು ಮುತ್ತಿನ ಕಥೆಯ ಹೇಳಿತು, ಆ ಕಥೆಯಲ್ಲಿದ್ದ ರಾಜನಂಗೆ.
ನಮಸ್ಕಾರ.
ಅದೇ ಮಕ್ಕಳಾಗೋದು, ಇವ್ರ ಹತ್ರ ಮಾತಾಡ್ತೀನಿ.
ನಮಸ್ಕಾರ.
ಹಲೋ,
ನಮಸ್ಕಾರ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಸರ್ ನಮಸ್ತೆ.
ನಮಸ್ಕಾರ.
ಹಲೋ
ನಮಸ್ಕಾರ.
ಸರ್, ಏನೋ ಸ್ವಲ್ಪ ವಾಯ್ಸ್ ಕೇಳಿಸ್ತಾ ಇಲ್ಲ.
ನಮಸ್ಕಾರ.
ಹಲೋ
ನಮಸ್ಕಾರ.
ಸರ್, ಎಲ್ಲಿದ್ದೀರಾ ಸರ್?
ಮನೆಯಲ್ಲಿದ್ದೀವಿ.
ಮನೇಲಿದ್ದೀರಾ?
ಹ್ಞೂ ಸರ್.
ಅದೇ ಸರ್, ಅದೇ ನಮ್ಮ ಒಬ್ರು ಫ್ರೆಂಡ್ ಕಳ್ಸಿದ್ನಲ್ಲ,
ಹಾ,
ಅದೇ ಅವ್ರಿಗೆ ಮಕ್ಕಳಾಗಿಲ್ಲ ಸರ್. ಅಲ್ಲಿ ಮದುವೆ ಆಗಿ ಎಂಟು ವರ್ಷ ಆಯ್ತು.
ಹೇಳಿ.
ಅದೇ ಮದುವೆ ಆಗಿ ಎಂಟು ವರ್ಷ ಆಯ್ತು, ಅದೇ ಮಕ್ಕಳಾಗಿಲ್ಲ.
ಹಾ,
ಅವ್ರು ನಿಮ್ಮ ಹತ್ರ ಕಳ್ಸಿದ್ನಲ್ಲ ಸರ್, ಅದೇನಾಯ್ತು ಸರ್ ಅವ್ರದ್ದು?
ಬಂದಿದ್ರು.
ಹಾ, ಏನಾಯ್ತು ಸರ್?
ಚೀಟಿ ಕಾಸು ಕೇಳಕ್ ಬಂದಿದ್ರು. ಚೀಟಿ ಕಾಸು ಇಲ್ಲ, ನಾವು ಚೀಟಿನೂ ಹಾಕಲ್ಲ ಅಂತ ಹೇಳಿ ಕಳಿಸ್ತು.
ರೇ ಸರ್, ನಾನ್ ಪುರುಷೋತ್ತಮ. ಹಲೋ
ಹಾ
ಸರ್, ನಾನು ಪುರುಷೋತ್ತಮ ಮಾತಾಡ್ತಿರೋದು.
ಹಾ,
ನಿಮ್ಮ ಹತ್ರ ಒಂದು ಪೇಷಂಟ್ ಕಳ್ಸಿದ್ನಲ್ಲ, ಕಪಲ್ಸ್ನ, ಗಂಡ ಹೆಂಡ್ತಿನ ಗಂಡ ಹೆಂಡ್ತಿನ ಕಳ್ಸಿದ್ನಲ್ಲ ಸರ್, ಅವ್ರು ಎಂಟ್ ಎಂಟು ವರ್ಷ ಆಗೈತೆ, ಮಕ್ಕಳಾಗಿಲ್ಲ ಅವ್ರಿಗೆ.
ಪೇಷಂಟ್ ಕಳ್ಸಿದ್ರಾ? ಹಾ ಹಾ,
ಅದೇ ಅವ್ರದ್ದು ಏನಾಯ್ತು ಸರ್ ಪ್ರಾಬ್ಲಮ್ಮು?
ಅವ್ರಿಗೆ
ಹಾಂ,
ಮಗ
ಹಲೋ
ಹನ್ನೆರಡು ಗಂಟೆ ಮೇಲೆ ಮಾಡಿ ಫೋನು, ಬಿಸಿ ಇದ್ದೀವಿ.
ಸರ್, ಏ ಟಿವಿ ಸೌಂಡ್ ಕಮ್ಮಿ ಕೊಟ್ಟು ಅದೇನು ಮಾತಾಡಿ ಸರ್ ಕ್ಲೀನಾಗೆ.
ಹಲೋ
ಹಲೋ
ಹೇಳಿ.
ಸರ್, ಅವ್ರನ್ನ ಗಂಡ ಹೆಂಡ್ತಿನ ಕಳ್ಸಿದ್ನಲ್ಲ ಮಧುಸೂದನು ಅವ್ರ ಹೆಂಡ್ತಿನ,
ಹಾ,
ಅದೇ ಅವ್ರದ್ದು ಯಾರ್ದು ಸರ್ ಪ್ರಾಬ್ಲಮ್ಮು? ಯಾಕೆ ಮಕ್ಕಳಾಗ್ತಿಲ್ಲ ಅವ್ರಿಗೆ ಎಂಟು ವರ್ಷದಿಂದ?
ಪ್ರಾಬ್ಲಮ್ಮ
ಹಾ, ಹಲೋ, ಏ ಮಾತಾಡಯ್ಯ ಜಲ್ದಿ, ಅದೇನು ಹೇಳಿ ಸರ್ ನೀವು, ಬರೀ ಅವಾಗ್ಲಿಂದ ಅದೇ ಬೊಗಳ್ತಿದ್ಯಾ?
ಪ್ರಾಬ್ಲಮ್ಮ
ನಾವು ಡಾಕ್ಟ್ರು ಅಂತ ಮರ್ಯಾದೆ ಕೊಟ್ಟು ಮಾತಾಡ್ರೆ ನಮ್ಗೆ ಇಲ್ಲಿ ಎದೆ ಹೊಡೆದೋಗ್ತಾ ಐತೆ. ಅವ್ರಿಗೆ ಎಂಟು ವರ್ಷದಿಂದ ಮಕ್ಕಳಾಗಿಲ್ವಲ್ಲ, ಏನ್ ತೊಂದ್ರೆ ಅವ್ರಿಗೆ?
ಈ ನನ್ನ ಮಗ ಅವ್ರನ್ನ ಕಳಿಸ್ಕೊಡ್ರಿ.
ಏ ಕಳ್ಸ್ಕೊಟ್ಟಿದ್ನಲ್ರಿ, ನೆನ್ನೆ ಟ್ರೀಟ್ಮೆಂಟ್ ಕೊಟ್ಟು ಕಳ್ಸಿದ್ದೀರಲ್ಲ.
ಬರೀ ಮಾತ್ರೆ ಬರ್ಕೊಟ್ಟಿದ್ದೀನಿ ಅಷ್ಟೇ.
ಅದೇ ಅವ್ರಿಗೆ ಏನ್ ಪ್ರಾಬ್ಲಮ್ಮು, ಏನಕ್ಕೆ ಮಕ್ಕಳಾಗ್ತಿಲ್ಲ?
ಮೂರ್ ದಿನ ಕಳಿಸ್ರಿ.
ಯಾರ ಹತ್ರ? ನಿಮ್ಮ ಹತ್ರಕ್ಕ?
ಓ
ನೀವು ಮಾಡ್ತೀರಾ?
ಓ ಓ ಓ
ಎಷ್ಟ್ ದಿವ್ಸ ಮಾಡ್ತೀರಾ?
ಮೂರ್ ದಿನ.
ಹಲೋ.
ಹಾ ಹಲೋ
ಸರ್, ಅವ್ರ ಯಜಮಾನ್ರೇನ್ ಬೇಡವಾ?
ಅವ್ರ ಯಜಮಾನ್ರು ಅವ್ರನ್ನ ಕಳ್ಸಿಕೊಡ್ರಿ, ಆಯುರ್ವೇದಿಕ್ ಐತೆ ನಮ್ಮ ಹತ್ರ.
ಹೌದಾ?
ಹ್ಮ್.
ಈಗ ಅವ್ರಿಗೆ ಏನಕ್ಕೆ ಸರ್ ಮಕ್ಳಾಗ್ತಿಲ್ಲ?
ಅವರು ಅವರೇ ಸುಮ್ಮನೆ ಅವ್ರೆ, ನೀನ್ ಯಾಕೆ ಹಿಂಗ್ ಆಡ್ತೀಯ?
ಯೋ, ಅವರು ನನ್ನ ಹತ್ರಕ್ಕೆ ಬಂದಿದ್ಕೆ ನಾನು ನಿಮ್ಮ ಹತ್ರ ಕಳ್ಸಿದ್ದು.
ಹಾ, ನನಗೆ ಗೊತ್ತಿಲ್ಲ, ನಾನು ಟ್ರೀಟ್ಮೆಂಟ್ ಕೊಡು ನನಗೆ.
ಹ್ಞೂ, ಮತ್ತೀಗ ನಾ ಅವರು ನನ್ನ ಹತ್ರ ಕೇಳಿದ್ರು ಯಾರ ಒಳ್ಳೆ ಡಾಕ್ಟರ್ ಇದ್ರೆ ಹೇಳು ಅಂತ.
ನೀನೇ ನೀನೇ ಅವ್ರಿಗಿನ್ನ ಮೊದ್ಲು ನಿನಗೆ ಮಕ್ಳಾಗ ನಂಗೆ ಆಡ್ತೀಯ?
ಹಲೋ ಸ್ವಾಮಿ, ಹಲೋ.
ಅವರು ಅವ್ರಿಗೆಲ್ಲ ಹೇಳಿದ್ದೀನಿ ನಾನು,
ಹಾ ಹಾ
ಯಾವ್ಯಾವ ಟೈಮ್ಗೆ ಬರ್ರಿ ಅಂತ, ಆ ಟೈಮಿಗೆ ಬರ್ತಾರೆ. ನೀನ್ ಯಾಕೆ ಹಂಗಾಡ್ತೀಯ? ನೀನೇನು ನಿಮ್ಮ ನಿಮ್ಗೆ ಸಂಬಂಧನ ಅವರು?
ರೇ ಸರ್, ನೀವೊಬ್ರು ಡಾಕ್ಟರ್
ಮತ್ತೆ
ಮತ್ತೆ
ಆಗಿದ್ದೀರಾ, ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದ್ ಕಲ್ತ್ಕೊಳ್ಳಿ.
ಹಾ
ಅವ್ರು ನಮ್ಮ ಸಂಬಂಧ ಆಗಿರೋದಕ್ಕೆ.
ಸ್ವಾಮಿ, ಅವ್ರಿಗೆಲ್ಲ ಅವ್ರಿಗೆ ಯಾವ್ಯಾವ ತರ ಟ್ರೀಟ್ ತಾಯಿನಾಕೆ ಮಾತಾಡ ನೋಡ, ಇವ್ನು ನಮ್ಮ ಎಷ್ಟು ಜನ ಕೊಟ್ಟಿನ ನನ್ನ ಮಗ ಇವ್ನು. ಇವ್ರಿಗೆ ಮಕ್ಳಾಗ ನಂಗೆ ಆಡ್ತಾನೆ.
ಅಲ್ಲ ಕಣಯ್ಯ, ಗಂಡಿನ ಪ್ರಾಬ್ಲಮ್ ಹೆಂಡತಿ ಪ್ರಾಬ್ಲಮ್? ಹಲೋ,
ಹಾ,
ಹೆಂಡತಿ ಪ್ರಾಬ್ಲಮ್ ಗಂಡನ್ ಪ್ರಾಬ್ಲಮ್ ಸರ್ ಅವ್ರಿಗೆ?
ಅವರಿಬ್ಬರಿಗಿಂತ ನಿನಗೆ ಪ್ರಾಬ್ಲಮ್ ಆಗ ನಂಗೆ ಆಡ್ತೀಯಲ್ಲ ಯಾಕೆ? ನಾನು ಹೇಳಿಲ್ವ ಅವ್ರಿಗೆಲ್ಲ, ಅವರಿಬ್ಬರಿಗೂ
ಏನಂತ
ನಾನೆಲ್ಲ ಹೇಳಿದ್ದೀನಿ, ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ, ಆಮೇಲೆ ಬರ್ರಿ ಅಂತ ಹೇಳಿದ್ದೀನಿ.
ಟ್ರೀಟ್ಮೆಂಟ್ ಕೊಡೋದಿರ್ಲಿ,
ಹಾ,
ಆ ಆಸ್ಪತ್ರೆಗೆ ಬಂದಿದಾಗ ನೀನು ಅಮ್ಮಂಗೆ ಏನ್ ಮಾಡಿದ್ಯಾ ನೀನು? ಆ ಆ
ಸ್ಕ್ಯಾನಿಂಗ್ ಮಾಡಿದ್ದೆ, ಸ್ಕ್ಯಾನಿಂಗು.
ಎಲ್ಲಿಗೆ
ಹಾ,
ಎಲ್ಲಿಗೆ ಮಾಡಿದಪ್ಪ ಸ್ಕ್ಯಾನಿಂಗು?
ತಾಯಿನಾಕೆ ಲಾಸ್ಟಿಗೆ ಹಾಕಿ ಟ್ಯಾಪ್ ಹಾಕಂಗ್ ಮಾಡ್ತಾನೆ ನನ್ನ ಮಗ.
ಹಲೋ ಸ್ಕ್ಯಾನಿಂಗು ಎಲ್ಲಿಗೆ ಮಾಡಿದಪ್ಪ?
ಹಲೋ,
ಹಲೋ,
ಅವೆಲ್ಲ ಇಂಗ್ಲೀಷ್ನಾಗ ಹೇಳ್ಬೇಕು, ನಿನಗೆ ಗೊತ್ತಾಗಲ್ಲ. ಅವಿದ್ಯಾವಂತ ನಿನಗೆ ಗೊತ್ತ, ಇಂಗ್ಲೀಷ್ನಾಗ ಹೇಳಿ ಗೊತ್ತಾಗತ್ತಾ?
ಮತ್ತೆ ಇಂಗ್ಲೀಷ್ನಲ್ಲೇ ಹೇಳು.
ನೀವು ಎಜುಕೇಶನ್ ಮಾಡಿದ್ದೀರಾ?
ಹಾ
ಎಜುಕೇಶನ್ ಮಾಡಿದಿರಾ ನೀವು?
ಏ ಮಾ ಹೇಳಯ್ಯೋ, ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ.
ಹೊಟ್ಟೆಗೂ ಹೋಯ್ತೆ ಆಮೆ ಅವ್ರಿಗೆ ಮಾ ಇವಾಳೆ ಹುಚ್ಚಿನ ಹಾಳಣ್ಣ.
ಹಾ, ಏನದು
ಇಲ್ಲ ಆಚೆ ಕಡೆ ಚಾಪೆ ಹಾಕ್ತಾರೆ, ಕರೆಕ್ಟಾಗಿ ಹೇಳಿದ್ರೆ, ಕನ್ನಡದಾಗ ಹೇಳಿದ್ರೆ.
ಸರ್? ಕನ್ನಡದಾಗ ಅರ್ಥ ಆಗಂಗೆ ಹೇಳಿ ಸರ್ ನಮ್ಗೆ.
ಇನ್ನ ಚಳಿ ಕಮ್ಮಿ ಆಗಿಲ್ಲ.
ಥೋ ಸರ್, ಪ್ಲೀಸ್ ಸರ್, ನಾವೇನಕ್ಕ ಪ್ರಾಬ್ಲಮ್ ಆಗಿದ್ದೀವಿ, ಅದು ಅರ್ಥ ಆಗಂಗೆ ಕನ್ನಡದಾಗ ಹೇಳಿ ಸರ್, ಪ್ಲೀಸ್ ಸರ್.
ಹಾ, ಒಟ್ಟಿಗೆ ಹಾಕ್ತೀನಿ ವಿಹಾಲ್ನೇ ಬಟ್ಟೆ ಹುಸ್ತಾನ.
ಏ ಸರ್, ಕನ್ನಡದಾಗ ಹೇಳ್ತೀರಾ
ಕನ್ನಡದಾಗ ಹೇಳಿದ್ರೆ ಚಾಪೆ ಕೊಡ್ತಾರೆ ಆಚೆ ಕಡೆ.
ಸರ್? ಅವ್ರಿಗೆ ಗ ಏನು ಹೆಂಡತಿ problem, gents problem, ladies problem sir ಅದು?
ಅವ್ರಿಬ್ರು ಬರೋದ್ ಬೇಡ, ನೀನೇ ಬಂದ್ಬಿಡು.
ಹಾಂ, ನಾನು.
ತಾಯಿನ ಕ್ಯಾಯ, ಎಷ್ಟು ಜನ ಕೊಟ್ಟಿದ್ ನನ್ನ ಮಗ ಅಂತ ಅವ್ರಿಬ್ಬರಿಗೆ ಆಗ ನೋವು ಈ ನನ್ನ ಮಗ ಇರಂಗ್ ಕಾಣ್ತೈತಿ.
ಹಲೋ.
ಥೋ ನಮ್ಮ ಏನ್ ಮಾತು ಅಂತ ಆಡ್ತೇನೆ ನಮ್ಮ.
ಮತ್ತೀಗ ಅವ್ರಿಬ್ರು ಬರ್ಬಾರ್ದು, ನೀನ್ ಬಾ ಅಂತ ನಾನ್.
ಶಾಂಪ್ ಶಾಂಪು ಹಾಕೊಂಡ್ರೆ ಪರವಾಗಿಲ್ಲ, ಕರೆಕ್ಟ್ ಆಗಿ ಐತೆ. ಶಾಂಪು ಜಾರ್ತೈತಿ.
ಶಾಂಪು ಹಾಕೊಂಡ್ರೆ ಜಾರ್ತೈತೆ. ಲೇ, ಶಾಂಪ್ ಶಾಂಪು ಅಲ್ಲ ಕಣಯ್ಯ, ನಿನ್ನ ಡ್ಯಾಕ್.
ಹಾ ಶಾಂಪು ಇದು ಹಳ್ಳೆಣ್ಣೆ ಇದ್ದಂಗ್ರಲ್ವರ?
ಹಾ
ಶಾಂಪು ಹಳ್ಳೆಣ್ಣೆ ಇದ್ದಂಗ್ರಲ್ವರ?
ಹಾ.
ಹ್ಮ್ ಹಂಗಾರೆ ಏನೋ ಒಂದ್ ಐತೆ ಬಂತು, ಬೆಳಗ್ಗೆ ಮಾಡಿ.